ಹಲವಾರು ಪ್ರಕರಣಗಳು ಬಹಳ ಒಂದು ವಿಶ್ವದಲ್ಲೇ ಪ್ರಚಾರ ಆದಂಥ ಒಂದು ಪ್ರಕರಣ ಕೂಡ Hassan ದಲ್ಲಿ ನಡೆದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ತುಂಬ ಒತ್ತಡಕ್ಕೆ ಮನುಷ್ಯ ಸಿಕ್ಕಾಕೊಂಡು ಹೋಗ್ತಾ ಇದೆ, ತುಂಬ ಅಸಮಾನತೆ ಸೃಷ್ಟಿಯಾಗ್ತಾ ಇದೆ, ಮನುಷ್ಯನ ಅಗತ್ಯಗಳು ಜಾಸ್ತಿ ಆಗ್ತಾ ಬರ್ತಾ ಇದೆ, ಅವಶ್ಯಕತೆಗಳು ಜಾಸ್ತಿ ಆಗ್ತಾ ಬರ್ತಾ ಇದೆ, ತುಂಬ ಖರ್ಚುಗಳು ಜಾಸ್ತಿ ಆಗ್ತಾ ಬರ್ತಾ ಇದ್ದಾವೆ. ಇದರ ಪರಿಣಾಮವಾಗಿ ಪ್ರಾಮಾಣಿಕ ಮಾರ್ಗದಲ್ಲಿ ಮನುಷ್ಯ ದುಡಿಮೆ ಮಾಡಿದ್ರು ಕೂಡ ಸಾಕಾಗೋದಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ. ಒಂದು ಸಣ್ಣ ನಿವೇಶನ ಕೂಡ ಖರೀದಿ ಮಾಡ್ಕೊಳಕ್ಕಾಗಲ್ಲ, ಬೆಲೆ ಏರಿಕೆ, ಬೇರೆ ಬೇರೆ ಅನೇಕ ವಿಚಾರಗಳಲ್ಲಿ ಮನುಷ್ಯ ಇವತ್ತು ಒತ್ತಡಕ್ಕೆ ಸಿಕ್ಕಾಕೊಳ್ತಾ ಇದ್ದಾನೆ. ಆಸಿಫ್ ಅಲಿ ಅಲ್ಲ, ಆಸಿಫ್ ಶರಾಫತ್ ಅಲಿಯನ್ನ ಅವನು ಕಾರ್ ಒಳಗಡೆನೆ ಕೂತ್ಕೊಂಡು ಅವನು ತನ್ನ ಒಂದು ಕೈ ಒಳಗಡೆ ಇದ್ದಂಥ ತನ್ನ ಇಟ್ಕೊಂಡಿದ್ದಂಥ ರಿವಾಲ್ವರ್ ಮುಖಾಂತರ ಅವನು ಶೂಟ್ ಮಾಡಿ ಅವನನ್ನು ಕೊಲೆ ಮಾಡ್ತಾನೆ. ಜೊತೆಗೆ ತಾನು ಕೂಡ ಶೂಟ್ ಮಾಡಿಕೊಂಡು ಸತ್ತು ಹೋಗ್ತಾನೆ. ಇದು ಇಬ್ರಿಗೂ 52 ವರ್ಷ, ಒಬ್ಬನಿಗೆ 3 ಮಕ್ಕಳಿದ್ದಾರೆ, ಇನ್ನೊಬ್ಬರಿಗೆ 2 ಮಕ್ಕಳಿದ್ದಾರೆ. ಅನೇಕ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಇವರಿಬ್ಬರ ನಡುವಿನ ಈ ವ್ಯಾವಹಾರಿಕ ವಿಚಾರದಲ್ಲಿ ಕೂಡ ಈ ಥರದ ಒಬ್ರಿಗೊಬ್ರು ಮೋಸ ಮಾಡುವಂಥ ಒಂದು ಪ್ರಸಂಗ ಕೊಲೆಯಲ್ಲಿ ಅಂತ್ಯ ಆಗುವಂಥ ಹಂತ ತಲುಪಿರುವಂಥದ್ದು. Hassan ಜಿಲ್ಲೆ ಇತ್ತೀಚೆಗೆ ಒಂದು ಅಪರಾಧದ ಪ್ರಕರಣಗಳಲ್ಲಿ ಬಹಳ ಕುಖ್ಯಾತಿಯನ್ನು ಪಡಿತಾ ಇರುವಂಥದ್ದು ತುಂಬ ಒಂದು ವಿಷಾದ ಸಂಗತಿ. ಹಲವಾರು ಪ್ರಕರಣಗಳು ಬಹಳ ಒಂದು ವಿಶ್ವದಲ್ಲೇ ಪ್ರಚಾರ ಆದಂಥ ಒಂದು ಪ್ರಕರಣ ಕೂಡ Hassan ದಲ್ಲಿ ನಡೆದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಮೊನ್ನೆ ಕೂಡ ಇತ್ತೀಚೆಗೆ ಒಬ್ಬ ಚೈಲ್ಡ್ ರವಿ ಅಂತೇಳಿ ಒಬ್ಬ ರೌಡಿಯನ್ನ ಬೆಳಿಗ್ಗೆ ಬೆಳಿಗ್ಗೆ 8 ಗಂಟೆ ಹೊತ್ತಲ್ಲಿ ಆ ಯುವಕರು ಸೇರಿಕೊಂಡು ಹತ್ಯೆ ಮಾಡಿದಂಥ ಒಂದು ಪ್ರಕರಣ ನಡೀತು. ಅದಾಗಿ ಕೆಲವೇ ದಿನಗಳಲ್ಲಿ ನಿನ್ನೆ ಅಂದರೆ ಗುರುವಾರ ಮಧ್ಯಾಹ್ನ ಒಂದು 12 ಗಂಟೆ ಹೊತ್ತಲ್ಲಿ ಒಬ್ಬ ಶರಾಫತ್ ಅಲಿ ಅನ್ನುವಂಥವನನ್ನ ಈ ಆಸಿಫ್ ಅನ್ನುವಂಥ ಒಬ್ಬ ವ್ಯಕ್ತಿ, ಇಬ್ಬರು ಕೂಡ ಸ್ನೇಹಿತರು, 10 ವರ್ಷದಿಂದ ಸ್ನೇಹಿತರಾದಂಥವ್ರು. ಇಬ್ರಿಗೂ 52 ವರ್ಷ, ಒಬ್ಬನಿಗೆ 3 ಮಕ್ಕಳಿದ್ದಾರೆ, ಇನ್ನೊಬ್ಬರಿಗೆ 2 ಮಕ್ಕಳಿದ್ದಾರೆ. ಅವರು ಒಬ್ಬ ಶುಂಠಿ ವ್ಯಾಪಾರ ಮತ್ತು real estate ಉದ್ಯಮ ಮಾಡುವಂಥವ್ನು, ಮತ್ತೊಬ್ಬ ಬರೀ real estate ಉದ್ಯಮ ಮಾಡುವಂಥವ್ರು. ಇಬ್ಬರ ನಡುವೆ ವ್ಯಾವಹಾರಿಕವಾದಂಥ ಸಂಬಂಧದಲ್ಲಿ ಹಣವನ್ನು ಕೇಳ್ತಾ ಹೊರಟೋಗ್ತಾನೆ. ಆ ಕಾರಣಕ್ಕೋಸ್ಕರ ಅವ್ರು ಕೊಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ತುಂಬ ಕಾಲದಿಂದ ಪೀಡಿಸ್ತಿದ್ದ ಅಂತ ಕಾಣುತ್ತೆ. ಹೊರಗೆ ರೋಸ್ ಹೊತ್ತು ಹೋಗಿ ಅವನು ಆಸಿಫ್ ಅಲಿ ಅಲ್ಲ, ಅವನು ಆಸಿಫ್ ಶರಾಫತ್ ಅಲಿಯನ್ನ ಅವನು ಕಾರ್ ಒಳಗಡೆನೆ ಕೂತ್ಕೊಂಡು ಅವನು ತನ್ನ ಒಂದು ಕೈ ಒಳಗಡೆ ಇದ್ದಂಥ ತನ್ನ ಇಟ್ಕೊಂಡಿದ್ದಂಥ ರಿವಾಲ್ವರ್ ಮುಖಾಂತರ ಅವನು ಶೂಟ್ ಮಾಡಿ ಅವನನ್ನು ಕೊಲೆ ಮಾಡ್ತಾನೆ. ಜೊತೆಗೆ ತಾನು ಕೂಡ ಶೂಟ್ ಮಾಡಿಕೊಂಡು ಸತ್ತು ಹೋಗ್ತಾನೆ. ಇದು Hassan ದಲ್ಲಿ ಹಲವಾರು ಪ್ರಕರಣಗಳ ನಡುವೆ ಇದೊಂದು ಬಹಳ ಒಂದು ವಿಶೇಷವಾದಂಥ ಪ್ರಕರಣ ಅಂತ ಅನ್ಸೋದು ಒಂದು ರೀತಿ. ತುಂಬ ಅತ್ಯಂತ ವಿಷಾದದ, ಅತ್ಯಂತ ದುಃಖದ, ಅತ್ಯಂತ ಒಂದು ನೋವಿನ ಸಂಗತಿ ಇದು. ಯಾಕೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ, ವ್ಯಾವಹಾರಿಕವಾಗಿ ಸಂಬಂಧಗಳಲ್ಲಿ ತುಂಬ ಹದಗೆಟ್ಟು ಹೋಗ್ತಾ ಇದೆ. ಮನುಷ್ಯ ಮನುಷ್ಯನ ಸಂಬಂಧಗಳಲ್ಲಿ ನಂಬಿಕೆ ಅನ್ನೋದು ಉಳ್ಕೊಳ್ಳೋದಿಲ್ಲ ಅನ್ನೋ ಪರಿಸ್ಥಿತಿ ಬಂದೋಗಿದೆ. ಅದು ವಿಶೇಷವಾಗಂತೂ ಈ ಥರ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಂತೂ ತುಂಬ ಮೋಸಗಳು, ಅನ್ಯಾಯಗಳಾಗಿರುವಂಥ ಅನೇಕ ಪ್ರಕರಣಗಳು ನಮ್ಮ ಮುಂದೆ ಇದ್ದಾವೆ.
ಬಹಳ ಜನ ಆಡಿಟರ್ಗಳು, ವಕೀಲರೆಲ್ಲ ಹೇಳ್ತಿರ್ತಾರೆ, Hassan ದಲ್ಲಿ ಬೇರೆ ಬೇರೆ ಕಡೆನೂ ಇರ್ಬೋದು, ಇಲ್ಲ ಅಂತಲ್ಲ, Hassan ದಲ್ಲಂತೂ ಪಾರ್ಟ್ನರ್ಶಿಪ್ ವ್ಯವಹಾರ ಅಂತೂ ನಡೆಯೋದೇ ಇಲ್ಲ. ಅವರು ವ್ಯವಹಾರ ಮಾಡಿ ಒಂದು ವರ್ಷದಲ್ಲೇ ಮತ್ತೆ ಆ ಪಾರ್ಟ್ನರ್ಶಿಪ್ ಎಲ್ಲ ಬ್ರೇಕ್ ಮಾಡಾಗುವಂಥ ಒಂದು ಅನೇಕ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಇವರಿಬ್ಬರ ನಡುವಿನ ಈ ವ್ಯಾವಹಾರಿಕ ವಿಚಾರದಲ್ಲಿ ಕೂಡ ಈ ಥರದ ಒಬ್ರಿಗೊಬ್ರು ಮೋಸ ಮಾಡುವಂಥ ಒಂದು ಪ್ರಸಂಗ ಕೊಲೆಯಲ್ಲಿ ಅಂತ್ಯ ಆಗುವಂಥ ಹಂತ ತಲುಪಿರುವಂಥದ್ದು. ಇದು ಒಂದು ಇಬ್ಬರ ನಡುವೆ ಇವತ್ತು ಸಂಬಂಧ, ಮನುಷ್ಯ ಅಂದಮೇಲೆ ಒಟ್ಟಿಗೆ ಸಂಬಂಧ ಮಾಡಲೇಬೇಕಾಗುತ್ತೆ. ಅದು ಕಂಪನಿ ವ್ಯವಹಾರ ಮಾಡಬೇಕಾಗುತ್ತೆ, ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಬೇಕಾಗ್ಬೋದು, ಅಥವಾ ಈ ಥರ ಒಂದು ಸಹಕಾರಿ ಮನೋಭಾವದಿಂದ ಒಟ್ಟಿಗೆ ಕೆಲಸ ಮಾಡುವಂಥದ್ದು ಅದು ಮಾಡಲೇಬೇಕಾದ ಅನಿವಾರ್ಯತೆ ಇದೆ, ಇಲ್ಲ ಅಂತಲ್ಲ. ಆದರೆ ಈ ಮೋಸ ಮಾಡುವಂಥ ಒಂದು ಪ್ರಕರಣ ಬಂದ ಅದು ಯಾವ ರೀತಿ ಅಪಾಯಕ್ಕೆ ಸಿಕ್ಕಾಕೊಳ್ಳೋದು ನೋಡಿ. ಈಗ ಮೋಸ ಮಾಡಿದವನು ಸತ್ತ, ಈ ಕಡೆ ವ್ಯವಹಾರದಲ್ಲಿ ದೋಖಕ್ಕೊಳಗಾದವನು ಕೂಡ ಅವನು ಕೂಡ ಸಾಯುವಂಥ ಒಂದು ಪರಿಸ್ಥಿತಿ ಬಂದೋಯ್ತು. ಇದ್ರ ಪರಿಣಾಮವಾಗಿ ಅವರ ಹೆಂಡತಿ ಮಕ್ಕಳು ಬೀದಿ ಪಾಲಾಗುವಂಥ ಸನ್ನಿವೇಶ ಸೃಷ್ಟಿಯಾಯಿತು. ಇದು ಯಾಕೆ ಈ ಥರದ ಇತ್ತೀಚೆಗೆ ಈ ಮೋಸದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದು ಅನ್ನೋದ್ರ ಬಗ್ಗೆ ಕೂಡ ನಾವು ಆಳುವಾಗ ಆಲೋಚನೆ ಮಾಡಬೇಕಾದಂಥದ್ದು ಅನ್ನುವಂಥದ್ದು ಒಂದು ಸಂದರ್ಭ ಬಂದಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಅದು ವಿಶೇಷವಾಗಿ ಈ 90ರ ದಶಕದ ಜಾಗತೀಕರಣದ ನಂತರದಲ್ಲಿ ನಾವು ತುಂಬ ಈ ಅಭಿವೃದ್ಧಿ ಅಂತ ಹೆಸರು ಹೇಳ್ತಾ ತುಂಬ ಒತ್ತಡಕ್ಕೆ ಮನುಷ್ಯ ಸಿಕ್ಕಾಕೊಂಡು ಹೋಗ್ತಾ ಇದೆ, ತುಂಬ ಅಸಮಾನತೆ ಸೃಷ್ಟಿ ಆಗ್ತಾ ಇದೆ, ಮನುಷ್ಯನ ಅಗತ್ಯಗಳು ಜಾಸ್ತಿ ಆಗ್ತಾ ಬರ್ತಾ ಇದೆ, ಅವಶ್ಯಕತೆಗಳು ಜಾಸ್ತಿ ಆಗ್ತಾ ಬರ್ತಾ ಇದೆ, ತುಂಬ ಖರ್ಚುಗಳು ಜಾಸ್ತಿ ಆಗ್ತಾ ಬರ್ತಾ ಇದ್ದಾವೆ. ಇದರ ಪರಿಣಾಮವಾಗಿ ಪ್ರಾಮಾಣಿಕ ಮಾರ್ಗದಲ್ಲಿ ಮನುಷ್ಯ ದುಡಿಮೆ ಮಾಡಿದ್ರು ಕೂಡ ಸಾಕಾಗೋದಿಲ್ಲ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ. ಒಂದು ಸಣ್ಣ ನಿವೇಶನ ಕೂಡ ಖರೀದಿ ಮಾಡ್ಕೊಳಕ್ಕಾಗಲ್ಲ, ಬೆಲೆ ಏರಿಕೆ, ಬೇರೆ ಬೇರೆ ಅನೇಕ ವಿಚಾರಗಳಲ್ಲಿ ಮನುಷ್ಯ ಇವತ್ತು ಒತ್ತಡಕ್ಕೆ ಸಿಕ್ಕಾಕೊಳ್ತಾ ಇದ್ದಾನೆ. ಇದು ಈ ಒತ್ತಡದಿಂದ ಪಾರ್ ಮಾಡೋದ್ರ ಬಗ್ಗೆ ಕೂಡ ಒಂದು ದೊಡ್ಡ ಚರ್ಚೆ, ಅದು ದೊಡ್ಡ ವಿಶ್ಲೇಷಣೆ ಆಗಬೇಕಾದಂಥ ಅವಶ್ಯಕತೆ ಒಂದು ಕಡೆ ಇದೆ. ಇನ್ನೊಂದು ಕಡೆ ಇದರ ನಡುವೆ ಕೂಡ ನಾವೊಂದು ವ್ಯವಹಾರ ಮಾಡುವಾಗ ತುಂಬ ಎಚ್ಚರ ವಹಿಸಲೇಬೇಕು ಅನ್ನೋಂಥ ಸನ್ನಿವೇಶ. ಯಾರು ಯಾರಿಗೆ ಮೋಸ ಮಾಡ್ತಾರೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ದೃಷ್ಟಿಯಿಂದ ಇದೊಂದು ದೊಡ್ಡ ಪಾಠ ಈ ಆಸಿಫ್ ಅಲಿ ಮತ್ತು ಈ ಶರೀಫ್ ಆಸಿಫ್ ಮತ್ತು ಶರಫತ್ ಅಲಿಯವರ ಪ್ರಕರಣ ಏನಿದೆ ಅದು ಎಲ್ಲರಿಗೂ ಒಂದು ಪಾಠ. ನಾವು ವ್ಯವಹಾರ ಮಾಡುವಂಥ ಸಂದರ್ಭದಲ್ಲಿ ಇನ್ನೊಬ್ಬರಿಗೆ ಮೋಸ ಮಾಡುವಂಥದ್ದಾದರೆ ಕೊನೆಗೆ ಅದು ಒಂದು ಈ ಥರದೊಂದು ಹತ್ಯೆಯ ಮಟ್ಟಕ್ಕೆ ಹೋಗಿ ತಲುಪಿ ಅವನು ಕೂಡ ಪ್ರಾಣ ಕಳ್ಕೊಳ್ಳುವಂಥ ಸನ್ನಿವೇಶ ಸೃಷ್ಟಿಯಾಗುತ್ತೆ. ಈ ಬಗ್ಗೆ ಎಲ್ಲರೂ ಕೂಡ ಎಚ್ಚರ ವಹಿಸಬೇಕಾದ ಒಂದು. ಎರಡು, ಇನ್ನೊಂದು ಕಡೆಗೆ ನಮ್ಮ ಸರ್ಕಾರಗಳು ಎಲ್ಲ ಮತ್ತು ಸಾಮಾಜಿಕ ನಾಯಕರುಗಳು ಕೂಡ ಈ ಥರದ ಒತ್ತಡ ಮನುಷ್ಯನ ಮೇಲೆ ಬೀಳ್ತಾ ಇರೋದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಕಾದಂಥ ಅವಶ್ಯಕತೆ. ಯಾವ ರಾಜಕೀಯ ಪಕ್ಷಗಳಾಗಲಿ ಇದ್ರ ಬಗ್ಗೆ ತುಂಬ ಆಳವಾದಂಥ ವಿಶ್ಲೇಷಣೆ ಮಾಡ್ತಿಲ್ಲ. ಒಂದು ಪ್ರಕರಣ ಆದಾಗ ಅದು ಭಾಳ ಒಂದು ರೀತಿ ವೈಭವೀಕರಿಸುವಂಥದ್ದು ಅಥವಾ ಅದು ಹೆಚ್ಚು ಪ್ರಚಾರ ಮಾಡುವಂಥದ್ದು, TRP ದೃಷ್ಟಿಯಿಂದ ಕೂಡ ಚರ್ಚೆ ಮಾಡುವಂಥದ್ದು ಆಗ್ತಾ ಇದೆ ಹೊರತು ಸಮಸ್ಯೆಯ ಆಳಕ್ಕಿಳೋದಕ್ಕೆ ಪರಿಹಾರ ಹುಡುಕುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಇದು ಸಮಾಜ ತುಂಬ ಎಲ್ಲಿ ನಾವು ಎಲ್ಲಿಗೆ ಹೋಗ್ತಾ ಇದ್ವಿ ನಮಗೆ ಗೊತ್ತಿಲ್ಲ. ಪ್ರೀತಿ ಮಾಡ್ತಾರೆ, ಪ್ರೀತಿ ಹಸ್ನಲ್ಲಿ ಏನೋ ಸ್ವಲ್ಪ ಪ್ರೀತಿ ದೋಖ ಆಯಿತು ಅನ್ನೋ ಕಾರಣಕ್ಕೆ ಚೂರಿ ಹಾಕಿ ಹೆಣ್ಮಕ್ಳನ್ನು ಕೊಲೆ ಮಾಡೋದು, ಹೆಣ್ಮಕ್ಳನ್ನು ಕತ್ತರಿಸಿ ಕತ್ತರಿಸಿ ತುಂಡು ತುಂಡು ಮಾಡಿ ನಾವು ಹಿಂದೆಂದೂ ನೋಡ್ದಲೇ ಇರೋ ಮಟ್ಟದಲ್ಲಿ ಕ್ರೌರ್ಯಗಳು ವಿಜೃಂಭಿಸುವಂಥ ಸಂದರ್ಭ ಬಂದಿದೆ. ಇದ್ರ ಬಗ್ಗೆ ಇಡೀ ಸಮಾಜ ಎಲ್ಲರೂ, ಅದು ಧಾರ್ಮಿಕ ಮುಖಂಡರಿರ್ಬೋದು, ಸಾಮಾಜಿಕ ಮುಖಂಡರಿರ್ಬೋದು, ರಾಜಕೀಯ ಮುಖಂಡರಿರ್ಬೋದು, ಎಲ್ಲರೂ ಕೂಡ ಗಂಭೀರವಾಗಿ ಆಲೋಚನೆ ಮಾಡಿ ಆ ಒಂದು ಪರಿಹಾರ ಹುಡುಕುವಂಥ ಒಂದು ಕಾಲಕ್ಕೆ ನಾವು ಬಂದು ತಲುಪಿದೆ. ಇಲ್ಲದೇ ಇದ್ದರೆ ಸಮಾಜ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಆತಂಕದಲ್ಲಿ ಬದುಕುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಬಗ್ಗೆ ನಾವು ಹೆಚ್ಚೆಚ್ಚು ಯೋಚನೆ ಮಾಡಿ ಅದ್ರ ಬಗ್ಗೆ ಒಂದು ಕಾರ್ಯಪ್ರವೃತ್ತರಾಗಬೇಕಾದಂಥ ಅಗತ್ಯ ಇದೆ ಅನ್ನೋದು ನನ್ನ ಭಾವನೆಯಾಗಿದೆ.